ಆಹಾ, ಏನು ಚಿಕ್ಕವ, ಏನು ಮನೆ ಗಮ್ ಗುಡ್ಸ್ತಾ ಕುಂತವಳಲ್ಲ, ಏನು ಮೋಡಿ ಮಾಡಿದೆ ನೀನು? ಏನು ಕೋಳಿ ಸಾರು ಮಾಡಿ ಏನು ಮನೇನೂ ಘಮ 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 ಅಂತ ಕೂತದಲ್ಲವ? ಹೇಳ ರೀತಿಲಿ ಹೇಳಿದ್ರೆ ಎಲ್ಲ ಸರಿ ಆಯ್ತದೆ ಕಣ್ಣೆ ಮಗ. ನೀನೊಳ್ಳೆ ಕಯ್ಯ ಕಯ್ಯ ಅಂತೀಯ. ಯಾವತ್ತುವೇ ಸೊತ್ತಿಂದ ಆಗದೋದ ಯುಕ್ತಿಯಿಂದ ಗೆಲ್ಬೇಕು. ನಾನು ತಿಳುವಳಿಕೆ ಹೇಳ್ಕೊಟ್ಟೆ ನೋಡು, ಯಾವ ಥರವ ಯಾವ ಥರ ಮಾಡ್ತಾ ಇದ್ದಾಳು ಅಂದ್ಬಿಟ್ಟು ಎಷ್ಟು ಖುಷಿ ಖುಷಿಯಾಗವಳು ನೋಡ್ನೆ. ಮದ್ವೆಗೆ ಒಪ್ಕೊಬಿಟ್ಲು ಕಣ್ಣೆ ನಿನ್ನ ಮಗಳು. ಹೇಳ್ತಿದ್ದಲ್ಲ ನೀನು ಒಪ್ಪಕ್ಕಿಲ್ಲ ಕಣ್ಚಿಕವ ಅಂತ, ಹೆಂಗೆ ಒಪ್ಪಿಸ್ದೆ ನಾನು, ಹೆಂಗೆ ಖುಷಿಯಾಗಿದ್ದಳು ನೋಡು. ಹ್ಞೂ ಕಣ್ಚಿಕವ, ನಿಜವಾಗ್ಲೂ ಒಳ್ಳೆ ಚೆನ್ನಾಗಿ ಒಪ್ಪಿಸ್ದೆ ಬಿಡು ನೀನು. ಹೆಂಗೋ ದೇವ್ರ ದಯದಿಂದ ಒಪ್ಕೊಂಡಲ್ಲ ಅಷ್ಟೇ ಸಾಕು ಕಣ್ಚಿಕವ. ಹೆಂಗಾರು ಮಾಡಿ ಇದೊಂದು ಮದುವೆ ಒಂದು ಆದಮೇಲೆ ಸದ್ಯಕ್ಕೆ ನನಗಿನ್ನೇನೂ ಇಲ್ಲ ಚಿಕ್ಕವ. ಅವನಿಗೊಂದು ತಮ್ಮೆಗೌಡನ್ಗೊಂದು ಮಾಡ್ಬಿಟ್ರೆ ಸಾಕು ಕಣ್ಚಿಕ್ಕವ. ಈಗಿದ್ದವ್ರಿಗೆ ಇರಕ್ಕಿಲ್ಲ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನಗೆ ನನ್ನ ಮಗನಿಗೆ ಮದುವೆ ಮಾಡ್ದಂಗೆ ಆಯ್ತದೆ. ತಲೆಯಲ್ಲಿ ಬೇರೆ ಕೂದ್ಲಿಲ್ಲ ಅನ್ಕೊಂಡು ಯಾರು ಒಪ್ಪಕ್ಕಿಲ್ಲ ಕಣ್ಚಿಕ್ಕವ ಅವನ್ನ. ನನ್ನ ಮಗ ಏನಾಗಿದ್ದಾನವ್ವ, ಅಷ್ಟು ಲಕ್ಷಣವಾಗ ಅವನೇ ಅಪ್ಪನಂಗೆ ಹುಟ್ಟವನೇ, ಏನು ಮಾಡೋಕ್ಕಾದದು? ಸುಮ್ಕಿರು, ನನಗೆ ಹೇಳಿಲ್ವಾ ಬುಂಡ ಮುಮ್ಮ ಸೊಸೆ ತಂಗೆ ನೋಡ್ಕೊ ಬರ್ತೀನಿ ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು ಏನು ಮಾಡೋಕ್ಕಾಯ್ತದೆ ಮದುವೆಯ ಮಾಡೋಕ್ಕಾಯ್ತದೆ ಸುಮ್ಮನಿರವ, ಹೆಂಗಾರು ಮಾಡಿ ಒಪ್ಸಿ. ಏನಾರು ಯಾರಿಗೆ ಕಣ್ಚಿಕ್ಕವ, ಹುಡುಗಿ ಚೆನ್ನಾಗಿದ್ರೆ ಒಪ್ಸಿಟ್ಟು ಮಾಡ್ಕೊಬಿಡ್ಬೇಕು. ಅದಲ್ದನೆ ಅವ್ರ ಅಪ್ಪನ ಮನೆ ಆಸ್ತಿ ಬೇರೆ ಅದೇ ಅಂತೀಯಲ್ಲ, ಅಲ್ಲೂ ಒಂದು 2 ಎಕರೆ ಅದೇ ಕಣವ, ಅಕ್ಕ ತಂಗಿಯರ್ಗೂ ಒಂದೊಂದು ಎಕರೆ ಬರ್ತದೆ. ಮತ್ತೆ ಹೆಂಗೋ ನಮ್ಗೆ ಆಸ್ತಿ ಕಮ್ಮಿ ಅಲ್ವ ಚಿಕ್ಕವ, ಹೆಂಗೋ ಹೊತ್ತಾಗ ಅಚ್ಚುಕಟ್ಟಾಗಿ ಸೇರ್ಕತ್ತಾನೆ. ಮಾತ್ರ ಆಸ್ತಿ ಕಮ್ಮಿ ಅಂತ ಹೇಳ್ಬಾರ್ದು, 30-40 ಎಕರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೋಬೇಕು. ಆಮೇಲೆ ಏನಾದ್ರು ಗೊತ್ತಾದ ಮೇಲೆ ತಾಳಿ ಕಟ್ಟಿದ ಮೇಲೆ ಗೊತ್ತಾಲಿ ಬಿಡು, ಏನು ಒಂದು ಎರಡು ಜಗಳ ಆಡ್ತಾರೆ, ಆಮೇಲೆ ಸರಿ ಆಯ್ತದಪ್ಪ, ಆಮೇಲೆ ನೋಡ್ಕೊಳಕ್ ಆಯ್ತದ ಬಿಡು, ತಲೆಗೆಡ್ಸ್ಕೋಬೇಡ. ಆಮೇಲೆ ಆಗದ ಯಾರು ಕಂಡಿದ್ದಾರು, ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು, ಸುಮ್ಮನೀರು, ಮಾಡೋಕ್ಕಾಯ್ತದೆ ಮಾಡ್ಕೊಳಕ್ಕಾಯ್ತದೆ. ಅದಲ್ದನೆ ಬುಂಡಮ್ಮ ಮಾಡಿಸ್ತಾಳೆ ಕಣವ, ಬೇಕಾದಂಗೆ ಒಡವೆ ಉಸ್ರುವ ಒಸಿ ಇದ್ದದ ಅವ್ರು ಬದುಕು ಬಾಳು ಭಾಳ. ಅದೇ ಇವಳು ಸೊಸೆ, ಬುಂಡಮ್ಮನ ಸೊಸೆ, ಆಮೇಲೆ ಅವ್ರ ಗಂಡ ಎಲ್ಲ ಭಾಳ ಪಿರುತಿನ ಸಾಕತ್ತಾರ ಬೆಣ್ಣ ಮಾಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ ಕಣ್. ಸುಮ್ಕಿರು, ಏನಾರು ಮಾಡಿ ಮಾಡಿಸ್ತೀನಿ ನಾನು ಹೇಳ್ಬಿಟ್ಟು ನೀನು ತಲೆಗೆ ಎಡ್ಸ್ಕೋಬೇಡ. ಮೊದಲು ಇವಳನ್ನ ನೇರ್ಪ್ ಮಾಡೋದು ಕಲಿ, ಅವ್ನ ಗಂಡಸು ಅವ್ನ್ದು ಹೆಂಗಾದ್ರೂ ಆಯ್ತದೆ. ಮೊದಲು ಇವಳನ್ನ ನೇರ್ಪ್ ಮಾಡವ ನೀನು, ಬೇರೆ ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡ. ಅಷ್ಟೇ ಕಂಚಿಕವ, ನಂದು ಅಷ್ಟೇ, ಇನ್ನು ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ ನಾನು. ಅವ್ವ ಅಮ್ಮ ಬಾ ಊಟ ಮಾಡಿ. ಅಯ್ಯೋ ಇಟ್ಟು ಹೊತ್ತಿಗೆ ಯಾಕವ್ವ ಮಾಡ್ದೆ, ಇನ್ನು ಒತ್ತೆ ಮುಳುಗಿಲ್ಲ, ಅಲೆ ಉಣ್ಣು ಉಣ್ಣಿ ಅಂತ ಇದೆಯಲ್ಲ, ವಾತಾರ ಉಂಡಿರೋದು. ಬನ್ನಿ ಊಟ ಮಾಡಿ, ಒತ್ಲಂತೆ ಮನೆ ಕಂಡು ನಿದ್ದೆ ಮಾಡಿರಂತೆ. ಹುಂಕಂದ್ ನಡಿ ಚಿಕ್ಕವ ತಗೆ, ಹೊಟ್ಟೆ ಸೀತ ಕೂತದೆ, ವಾತಾರ ಒಂಚೂರು ಉಂಡಿದ್ದು ಹೊಟ್ಟೆ ಸೀತ ಕೂತದೆ ನಡಿ. ಇಟ್ಟು ಮಾಡ್ದವ? ಹ್ಞೂ ಇಟ್ಟು ಮಾಡ್ದೆ ಕಣವ. ಹ್ಞೂ ಸರಿ ಸರಿ ಬರ್ತೀನಿ, ನಡಿ ನಡಿ. ತೊಳ್ಕತ್ತೀವಿ, ಇಟ್ಟು ತೋಡೋಗಿಟ್ಟ ಕೈ ತೊಳ್ಕೊ ಬನ್ನಿ, ಇಡ್ತಿರ್ತೀನಿ. ಹೋಗೋಗು ಇಟ್ಟು ತೋಡೋಗು, ತಿರ್ಗ್ಬಿಟ್ಟು ತೋಡೋಗು, ಕೈ ತೊಳ್ಕತ್ತೀವಿ, ಇಕ್ಕ ಬರೋಗು ಇನ್ನೇನು. ಹ್ಞೂ ಸರಿ ಅಮ್ಮ ಆಯಿತು. ಹೆಂಗೋ ಕಂಚಿಕವ ಭಾಳ ಖುಷಿ ಖುಷಿಯಾಗೋಳೆ, ಇದೆ ನಮ್ಗೆ ಸಂತೋಷ. ಹೆಂಗೋ ಒಳ್ಳೆ ತಾಲಿ ಸುಮ್ಮನಿರವ, ಹೆಂಗೋ ಒಳ್ಳೆ ತಾಲಿ ಕಣ್ ಮಗಳೇ, ನೀನು ಎತ್ನೇ ನೋಡಕ್ ಆಯ್ಕಿಲ್ಲ ನನಗೆ. ಅಲ್ಲ ಕಣವ, ನಿನ್ ಗಂಡ ಬರೋಕಿಲ್ವಾ ಇವತ್ತು? ಕೋಳಿ ಬೇರೆ ಕುಯ್ದವಳೆ. ಅಯ್ಯೋ ಬರ್ದರ್ ಇರ್ಲಿ ಸುಮ್ಕೆ, ನಾಳೆಗೆ ಬಂದು ಉಣ್ತಾರಂತೆ. ತಂಗಿ ಮನೆಗೆ ಹೋಗವನೆ, ತಂಗಿ ಮನೆಗೆ ಹೋಗವನೆ ಕಣವ, ನೋಡ್ಕೊ ಬರ್ತೀನಿ ನನ್ನ ತಂಗಿ ಅನ್ಕೊಂಡು. ಏನು ಅವ್ಳ ತಂಗಿ ಏನೋ ಕರಿತಿತ್ತಿಲ್ವಲ್ಲ, ಬಾವಡಿಸ್ತಿತ್ತಿಲ್ವಲ್ಲ. ಆಡ್ತಾನೆ ಹೆಂಗೆ ಆಡ್ತಾನೆ ಗೊತ್ತಾ?
ಹೊಲ್ತವು ಬದನೆಕಾಯಿ, ಆಮೇಲೆ ಇದು ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಎಲ್ಲ ಬಂದಿದ್ವಲ್ಲ, ಏನೋ ಒಂದೊಂದು ಸರಿಯಾಗಿ ಒಂದೊಂದು ಬ್ಯಾಗೆ ತುಂಬ್ಕೊಂಡು ತಗೊಂಡು ಹೊಂಟೋದ್ನಲ್ಲ. ಬರ್ತೀನಿ ನನ್ನ ತಂಗಿ ಮನೆಗೆ ಹೋಗಿ ಅನ್ಕೊಂಡು ಹೆಂಗೆ ಹೋದ ಗೊತ್ತಾ? ಹೊಸಿ ತಗೊಂಡೋಗ್ನಿಲ್ಲ ಕಂಚಿಕವ, ಮಾರ್ಕೊಂಡಿದ್ರೆ ಕಾಸಾಯ್ತಿತ್ತಿಲ್ವಾ? ಅಯ್ಯೋ ಬುಡ್ಲೆ ಆತ, ಕೊಡ್ಲಿ. ಅವ್ರ ಅಪ್ಪಂದ ಅವ್ರು ತಿಂದ್ರೆ ಏನು, ಹಂಗೆಲ್ಲ ಸಣ್ಣ ಎತ್ತಿ ಲೆಕ್ಕ ಹಾಕ್ಬಿಡ್ದು ಕಣವ. ಕೊಡ್ಲಿ ಬಿಡು, ತಗೊಂಡೋಗಿ ಕೊಡ್ಲಂತೆ. ಏನದದು ಈ ಮನೇಲಿ ಹುಟ್ಟು ಬಾಗ್ಲಲ್ವವ್ವ? ಸರಿ ಕಂಚಿಕವ, ನೀನುವೇ ಎಲ್ಲನೂ ಅವ್ರಿಗೆ ಅವ್ರಿಗೆ ಅಂತ ಅವ್ರಿಗೆ ಕೊಟ್ಬಿಟ್ರೆ ಇನ್ನು ನಾವೇನು ತಿನ್ನವ, ನಾವೇನು ಉಣ್ಣವ? ಸರಿ, ನೀನು ಚೆನ್ನಾಗಿ ಹೇಳ್ತೀಯ. ನಿನಗಿರೋದು ನಿನಗಿರ್ತದೆ, ಅವ್ರಿಗಿರೋದು ಅವ್ರಿಗಿರ್ತದೆ, ಯಾಕೆ ಯತ್ನೆ ಮಾಡಿಯೇ? ಸುಮ್ಮನೀರು ಕೊಟ್ಕೊಳ್ಳ ಹಾಕು. ಬರಕಿಲ್ಲ ಇವತ್ತು ಕೋಳಿ ಗಿಳಿ ಕುಯ್ತಾಳ ತಂಗೇನುವೆ, ಅಲ್ಲಿ ಉಣ್ಕೊಂಡಿರ್ತಾನೆ ಕಂದ್ಬಿಡು. ಈ ತಮ್ಮೆಗೂಡ ಹಿಂಗೆ ತಿರ್ತಾನಲ್ಲವ, ಮದುವಾದ್ಮೇಲೆ ಹಿಂಗೆ ತಿರ್ಗಕ್ ಹೋದ್ರೆ ಸುಮ್ಮನಾದಳ ಕಟ್ಕೊಂಡವಳು. ಅಯ್ಯ ಅದಕ್ಕೆ ಕಣ್ ಚಿಕ್ಕವ, ನಾನುವೇ ಮೂಗು ಮುಗ್ದಾರ ಹಾಕ್ಸ್ಬಿಡೋದು ಅನ್ಬಿಟ್ಟೆ. ನಾನು ಹಂಗೆ ಬಟಾಡ್ತಿರೋದು, ಮೂಗು ಮುಗ್ದಾರ ಹಾಕ್ಸ್ಬಿಟ್ರೆ ಸರಿ ಆಯ್ತದೆ ಇವನ್ಗೆ. ಅದಕ್ಕೆ ನಾನು ಹಂಗೆ ಬಟಾಡ್ತಿರೋದು. ಏನು ಮಾಡಿಯೇ, ಎಲ್ಲೂ ಎಣ್ಣೆ ಸೆಟ್ ಆಯ್ತಲ್ವಲ್ಲ. ಮದುವೆ ಒಂದು ಮಾಡಿದ್ರೆ ಕಲ್ತ್ಕೊತಾನೆ ಬುದ್ಧಿಯ. ಬಂದವಳು ಸುಮ್ಮನಾದಳ ಹಿಂಗೆ ತಿರ್ಗಾಕ್ಬಿಟ್ಟಾಳ. ಏನಂಗೆ ತಿರ್ಗಾನೋ ಕಾಣೆ ಕಣವ ನಿನ್ನ ಮಗ. ಹಿಂಗೆ ತಿರ್ಗುದ್ರೆ ಕಟ್ಕೊಂಡ್ಮೇಲೆ ಎಡ್ತಿ ಚಂದಾಗಿ ಉಗಿತಾಳೆ, ಉಗಿಸ್ಕೋಬೇಕಾಯ್ತದ ತಿಕ್ಕೆ ಮೊಕ್ಕೆಲ್ಲ ಇವನು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ. ಕೈ ತೊಳೆದ್ರೆ ಕೊಡವ, ತೊಳ್ದಿನಿ ಅವ್ವ. ನಿಂಗೂ ಇಕ್ಕ ಬತ್ತೀನಿ, ಇಕ್ಕ ಬವ, ಹೊಟ್ಟೆ ಸಿಗ್ತದೆ ಕತೆ. ಚಂದಾಗಿ ಮಾಡಿದಿ ಕಣವ ಮಾತ್ರ. ಬೆಂದಿದ್ದಮ್ಮ, ಬೆಂದಿದ್ದ ಬಾಡು. ಹ್ಞೂ ಬೆಂದದೆ ಕಣ, ಹೋಗಿ ಇಕ್ಕ ಉಣ್ಣೋಗು. ಓಲೆ ಮಗ, ಹೋಗಿ ಇಕ್ಕ ಉಣ್ಣೋಗು ನೀನುವೇ. ಹಾಂ ಊಟ ಮಾಡಿ, ಊಟ ಮಾಡಿ. ನೀವು ಊಟ ಮಾಡ್ಬಿಟ್ಟು ಒತ್ಲಂತೆ ಮನೆ ಕಳಿ ಪಪ್ಪ. ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ. ಅಯ್ಯೋ ಮನೆ ಕಬೇಕು ಕಣವ, ಒತ್ಲಂತೆ ಒತ್ತದೆ ಸಣ್ಣ ಮುಟ್ಲುವೆ ಒಂಥರ ಸಾಕಾದಂಗೆ ಆಗದೆ ಕಣೆ ಮಗ. ಹ್ಞೂ ಮನೆ ಕಬೇಕು, ಯಾಕೋ ಭಾಳ ನಿದ್ದೆ ಬರ್ತದೆ. ಹೋಗು ನೀನು ಊಟ ಮಾಡಗು. ಅವ್ವ ಅಪ್ಪ, ನಿಮ್ಮ ಅಪ್ಪ ನಿಮ್ಮ ಅತ್ತೆ ಮನೆಗೆ ಹೋಗೋಣ ಕಣಪ್ಪ, ನಿಮ್ಮ ಸೋದರದ ಅತ್ತೆ ಮನೆಗೆ ಹೋಗೋಣ, ಕೆಂದೆಯವ್ರ ಮನೆಗೆ. ಅದೇನೋ ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಎಲ್ಲ ಇದ್ವಲ್ಲ, ಎಲ್ಲನೂ ಕೊಟ್ಬಿಟ್ಟು ಬರ್ತೀನಿ ಅನ್ಕೊಂಡು ಚೀಲ ತುಂಬ್ಕೊ ತಗೋ ಹೋದ ಕಣವ, ಮಾರಕ್ಕೆ ಹೋಗೋಣಂಗೆ. ಕೊಡ್ಲಿ ಸುಮ್ಮನಿರು. ಕೊಡ್ಲಂತೆ ಏನಂತೆ ಕೊಟ್ರೇನು ಸುಮ್ಕಿರವ. ಅಯ್ಯೋ ಕೊಡ್ಲಾಕವ, ಬೇಡ ಅಂದಿದ್ದಾನ, ಕೊಡ್ಬೇಡ ಅಂತ ಅಂದಿದ್ದಾನ, ಕೊಡ್ಲಾಕು, ಯಾರು ಬೇಡ ಅಂದಿದಾರು. ಹೋಗ್ ಮಗ, ಹೋಗು ಊಟ ಮಾಡೋಗು ನೀನು. ಹ್ಞೂ ಮಾಡ್ತೀನಿ ಮಾಡ್ತೀನಿ, ನೀವು ಊಟ ಮಾಡಿ. ಒಳ್ಳೆ ಸಾರು ನೋಡ್ಲೆ ಮಗ ಹೆಂಗ್ ಮಾಡವಳೆ ನನ್ನ ಮಗಳು, ಹೊಸಿ ಚೆನ್ನಾಗಿ ಸಾರು ಮಾಡೋಳ ಚಿಕ್ಕವ, ಹೇಳ್ತೀಯಲ್ಲ ನೀನು, ಭಾಳ ಚೆನ್ನಾಗಿ ಮಾಡ್ತಾಳೆ ಕಣ್ ಚಿಕ್ಕವ, ಸಾರು ಗೀರೆಲ್ಲನೇ ಕಲ್ತವಳೆ. ಹೆಂಗೋ ಮಾಡ್ಲಿ ಮಾಡ್ಲಿ ಸುಮ್ಮನಿರವ. ಹಿಂಗೆ ಅಚ್ಚುಕಟ್ಟಾಗಿ ಹೋಗ್ತಾನ ಕಲಿಬೇಕು ಹೆಣ್ಮಕ್ಳು. ನೋಡಿ ಹೆಂಗೆ ಮಾಡವಳೆ ಸಾರ, ಘಮ ಘಮ ಅಂತದೆ ಕಣ್ ಮಗ. ಉಣ್ಣು ಉಣ್ಣು, ಇಕ್ಕಿಸ್ಕೊ ಉಣ್ಣು, ಇನ್ನೊಂಚೂರ ಇಟ್ಟ ಉಣ್ತೀನಿ, ಉಣ್ತಿ ತಾಡು, ಉಣ್ಕೋತೀನಿ. ಆಮೇಲೆ ಇನ್ನೊಂದು ಅರ್ಧ ಮೂರು ಕಿಟ್ನೆ ಉಣ್ಕೋತೀನಿ. ಊಟ ಮಾಡು ಊಟ ಮಾಡು, ಹೊಟ್ಟೆ ತುಂಬ ಇಕ್ಕಿಸ್ಕೊಂಡು. ಏನಾರೇ ಅಲ್ಲಿ ಕಂಚಿಕವ, ನನ್ನ ಮಗಳು ಮದುವೆಗೆ ಒಪ್ಕೊಂಡು ಅಂದ್ಲ ಅಂತ ಅಂದಲ್ಲ ನೀನು, ಅದೇ ನಂಗೆ ಸಂತೋಷ ಕಂಚಿಕವ. ಯಾಕೋ ಚೂರ್ಕೆ ಕಂಚಿಕವ. ಏನು ಇಟ್ಟೆ ಉಣ್ಣಕೈತಲ್ಲ, ಇಷ್ಟು ಬಡಕ್ ಬಿದ್ದು ಬರ್ತದೆ ಮಗ. ಅಯ್ಯೋ, ಸಾಕಾದಂಗೆ ಆಗಿ ಬೇರೆ ಒತ್ತರಿಂದ ಕೆಲಸ ಹೊಲ್ದ ಹೊಲ್ದ ಕೆಲಸ ಮಾಡಿ ಅದಕ್ಕೇನ ಕತೆ. ಊಟ ಮಾಡ್ಕೊ ಚಿಕ್ಕ, ಮನೆ ಕಬಡದ. ಸರಿ ಕಣ್ಣೆ ಮಗ, ಆಯಿತು. ಮನೆ ಕಳಿ ಮನೆ ಕಳಿ, ನನ್ನ ಮಗಿನ ಸಾಯಿಸಿದ್ರೆ ಮನೆ ಕಳಿ. ಬೆಳಿಗ್ಗೆ ಗಂಟ ನಿಮ್ಗೆ ಎಚ್ಚರ ಆಗಿರ್ತಾನೆ, ನೀವು ಎದಳಕ್ಕೆ ನಿದ್ದೆ ಮಾಡಿ ಚೆನ್ನಾಗಿ.
ಕೋ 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 ಕೋ. ಓ, ಬಂದ್ಬಿಟ್ಟ. ನಾನೆಲ್ಲ ಮನ್ಗಿರ್ತಾಳೆ ಅನ್ಕೊಬಿಟ್ಟೆ.
ಎಲ್ಲಿ ಮನೆ ಕಡೆನೆ ನಿಜವಾಗ್ಲೂ ನನಗೆ ನಿದ್ದೆನೇ ಬರ್ಲಿಲ್ಲ. ಅಮ್ಮನ್ಗೂ ಅವ್ವನ್ಗೂ ನಿದ್ದೆ ಔಷಧಿ ಹಾಕೊಟ್ಬಿಟ್ಟೆ. ಚೆನ್ನಾಗಿ ಗೊರಕೆ ಹೊಡಿತಾ ಮನ್ಗವ್ರೆ. ನಾನು ಹಿಂಗೆ ಮಾಡ್ದನಂತ ಭಾಳ ಬೇಜಾರಾಗೋಯ್ತು ನನಗೆ. ಎಷ್ಟು ಬೇಜಾರಾಯ್ತು ಗೊತ್ತಾ? ಏನು ಮಾಡಿ ಅತ್ತಾಗೋಲ್ಲ ಇತ್ತಾಗೋಲ್ಲ, ನನ್ನ ಪರಿಸ್ಥಿತಿ ಹಿಂಗೆ ಆಗದೆ. ಏನನ್ನು ಮಾಡ್ತಾರೋ ತಪ್ಪೋ ಸರಿಯೋ ಒಂದು ಅರ್ಥ ಆಯ್ತಿಲ್ಲ ನನಗೆ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ.
ನೋಡು, ಮದುವೆ ಎಲ್ಲ ಆಗಿ ಒಂದು ಮಗ ಎಲ್ಲ ಆದಮೇಲೆ ಎಲ್ಲ ಸರಿ ಆಯ್ತದೆ, ಒಪ್ಕೋತಾರೆ. ನೀನು ತಲೆಗೆಡ್ಸ್ಕೊಬೇಡ ನೀನು, ಬಾ ಹೋಗದ.
ಅಲ್ಲ, ಇದು ಅತ್ತೆ, ನಿಮ್ಮ ಅವ್ವನ ಕರ್ಕೊಳ್ಳಿವ್ರಿ, ಇನ್ನು ಅವ್ರ ಕೂಟೆಲ್ಲ ಜಗಳ ಮಾಡ್ತಾರೆ.
ನೋಡು, ನಮ್ಮ ಅವ್ವನ ಆಲಯ ಎಲ್ಲಿಗೆ ಸೇರಿಸ್ಬೇಕು ನಾನು ಅಲ್ಲಿ ಸೇರ್ಸಿನಿ. ಅವ್ವ ಅಲ್ಲ ಅದೇ ಕತೆ ನಡಿ. ನಾನು ನಮ್ಮ ಅಕ್ಕನಟ್ಟೆರ್ ಒಟ್ಟಿಗೆ ಬಿಟ್ಬಿಟ್ಟು ಬಂದ್ಬಿಟ್ಟಿನಿ ಕತೆ. ಅವ್ರು ಅಲ್ಲಿ ಗಂಟೆ ಇವ್ರು ಹೋಗಿಲ್ಲ. ದನ ಕರೆಲ್ಲ ಮಾರ್ಬಿಟ್ಟು ಹೊಸಿ ದುಡ್ಡು ತಗೊಂಡಿನಿ. ಯಾವ್ದಾರ ಊರಿಗೆ ಹೋಗ್ಬಿಟ್ಟು ಮನೆ ಮಾಡ್ಕೊಂಡು ಇರಕಾಯ್ತದೆ ಬಾ.
ಹ್ಞೂ ಸರಿ ಆಯಿತು, ನಡೀರಿ.
ಸರಿ ಸರಿ, ಬಾ ಹೋಗದ.
ನಮಸ್ಕಾರ ಕಣ್ರಪ್ಪ. ಏನಪ್ಪ ಅಂದರೆ ಇದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಆಗಿತ್ತು. ಯಾರ್ದು ಅಂದರೆ ತಮ್ಮೇಗೌಡ್ರು ಇಲ್ವಾ ನಿಂಗಮ್ಮನ ಗಂಡ, ಅವ್ರ ತಂಗಿಯದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಆಯಿತಾ. ಕೆಲವ್ರು ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದೀರಿ. ದೆವ್ವ ಸ್ಟೋರಿ ಹೇಳ್ತಾ ಇರೋದು ಅನ್ನೋದು ಗೊತ್ತು ತಾನೇ? ಇದೇ ಸ್ಟೋರಿಯಾ ಇನ್ನೊಂದು ಹತ್ತಾರು ಎಪಿಸೋಡ್ ಮಾಡೋದು, ಇಲ್ಲ ಇದನ್ನ ಇಲ್ಲಿಗೆ ಮುಗ್ಸೋದು ಏನು ಅಂತ ಹೇಳಿ. ಕೆಲವರು ಸುಬ್ಬಣ್ಣ ಸ್ಟೋರಿ ಹಾಕಿ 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 ಅಂತ ಇದ್ದೀರಿ. ಈ ಸ್ಟೋರಿಯ ಇನ್ನೊಂಚೂರು ಮುಂದುವರ್ಸ್ಬಿಟ್ಟು ನಿಂಗೆ ಏನು ನೋಡೋಕೆ ಹೋಗೋದು ಇವೆಲ್ಲನೂ ಮಾಡೋದು, ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮಾಮೂಲಿ ಸುಬ್ಬು ಸ್ಟೋರಿ ಅದನ್ನ ಮಾಡ್ಕೊಂಡು ಹೋಗೋದು ಹೆಂಗೆ ಅಂದ್ಬಿಟ್ಟು ನೀವು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಇದು ಬೇರೆ ಹೊಸ ಸ್ಟೋರಿ ಎಲ್ಲ ಕಣ್ರಪ್ಪ, ಎಲ್ಲ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದೀರಿ ಹೊಸ ಸ್ಟೋರಿ ಯಾಕೆ ಶುರು ಮಾಡಿದ್ರಿ ಅಂತ. ಅದೇ ಸ್ಟೋರಿಲಿ ಕನಸು ಹೇಳ್ತಾ ಇರೋದು ಅಷ್ಟೇ ದೆವ್ವ ಬಂದು ಆಯ್ತಾ. ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಸ್ಟೋರಿ ಏನಾರೇ ಇನ್ನೊಂಚೂರು ಮುಂದುವರ್ಸಿ ಅಂದರೆ ಮುಂದುವರ್ಸದ, ಇಲ್ಲ ಈ ಸ್ಟೋರಿ ಇಲ್ಲೇ ಸ್ಟಾಪ್ ಮಾಡಿ ಅಂದ್ರೂ ಅದಕ್ಕೂ ಸರಿನೇ ಆಯ್ತ್ರಪ್ಪ. ಸರಿ, ನಿಮ್ಮ ಅನಿಸಿಕೆಗಳ ಯಾಕೂ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಂ, ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.